ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ನರಸು ಉಗರ್. ಇದು ನಿಮ್ಮ ಪ್ರೀತಿಯ N C couples YouTube channel. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಹಾಗೆ ಎಲ್ಲರ ನಿಮ್ಮ ಎಲ್ಲರ ಸಪೋರ್ಟ್ ಈ ಪುಟ್ಟ ಕಲಾವಿದ್ರ ಮೇಲೆ ಇರಲಿ ಅಂತ ಹೇಳ್ತಾ, ನಮ್ಮ ಮನ್ಯಾಗ ನೋಡ್ರಿ ಉಂಡೆ ಕಟ್ಟಾಕತ್ತಾರ. ಇಲ್ಲಿ ನೋಡ್ರಿ ಉಂಡೆ ಕಟ್ಟ ಸ್ಟೈಲು ಹೆಂಗೈತಂತೆ. ಇದು ಯಾವ ಉಂಡೆ ಅಂತ ಕಾಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ ನಮ್ಮ ಚೇತನ ಅವರು ಬದನೆಕಾಯಿ ಕಟ್ ಮಾಡಾಕತ್ತಾಳೆ. ಯಾಕಂತ ನೀವು ಹೇಳ್ರಿ ನೋಡೋಣ. ನೋಡ್ರಿ ನಮ್ಮ ಪುಷ್ಪ ಅವರು ಎಳ್ಳು ಉಂಡೆ ಕಟ್ಟಾತು. ಈಗ ಇದು ಯಾವುದೋ ಈ ಉಂಡೆ ಹೆಸರು ನೀವು ಕಾಮೆಂಟ್ ಮಾಡಿ. ಈ ಉಂಡೆ ನಾನು ತಿನ್ನಕ್ಕೆ ಹೋಗಿ ಇವತ್ತು ಮೂರು ಹಲ್ಲು ಉದುರಿ ಬಿಟ್ಟವ. ನಿಮ್ಮ ಮನೆಗೆ ಹಿಂಗೆ ಆಗೈತೆ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತ ಹೇಳ್ತಾರೆ. ಈ ಒಂದು ಹಬ್ಬದ ಹಿಂದೆ ಒಂದು ವಿಶೇಷವಾದಂಥ ಕಥೆ ಇದೆ. ಅದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಗೆ ಹೇಳ್ತೀನಿ ಕೇಳ್ರಿ. ಒಂದೂರಲ್ಲಿ ಅಣ್ಣ ತಂಗಿ ಇರ್ತಾರೆ. ಅಣ್ಣ ಹೊಲದಲ್ಲಿ ಕೆಲಸ ಮಾಡ್ತಾ ಇರುವಾಗ ಒಂದು ಹಾವು ಕಡಿದು ಅಣ್ಣ ಸತ್ತೋಗ್ತಾನೆ. ತಂಗಿ ಹೊಲಕ್ಕೆ ಅಣ್ಣನಿಗೆ ಬುತ್ತಿ ಕೊಡೋಕೆ ಬಂದಿರ್ತಾಳೆ. ಆಗ ಅಣ್ಣ ಸತ್ತು ಬಿದ್ದಿರೋದನ್ನು ನೋಡಿ ಹಾವು ಕಡಿದು ಆಕೆ ತುಂಬ ಅಳ್ತಾ ರೋದನೆ ಮಾಡ್ತಾ ಆ ನಾಗನನ್ನು ಪ್ರಾರ್ಥನೆ ಮಾಡ್ತಾಳೆ. ಆಗ ಆ ನಾಗ ದೇವರು ಪ್ರತ್ಯಕ್ಷ ಆಗಿ ಆ ತಂಗಿಗೆ ಆಕೆ ಒಂದು ಭಕ್ತಿಗೆ ಆಕೆ ಒಂದು ಪ್ರೀತಿಗೆ ಒಲಿದು ತಂಗಿಗೆ ವರ ಕೊಡ್ತಾರೆ. ಹುತ್ತಿನ ಮಣ್ಣನ್ನು ತಗೊಂಡು ನಿನ್ನ ಅಣ್ಣನ ಬೆನ್ನಿಗೆ ಸೌರು ಅಂತ ಹೇಳ್ತಾರೆ. ಆಗ ನಿನ್ನ ಅಣ್ಣ ಮತ್ತೆ ಬದುಕ್ತಾನೆ ಅಂತ ಹೇಳಿ ಆ ವಿಷಯನೆಲ್ಲ ವಾಪಸ್ ಮತ್ತೆ ನಾಗ ತಗೊಂಡು ಅಣ್ಣ ಮತ್ತೆ ಬದುಕಿ ಬರ್ತಾನೆ. ಆ ಒಂದು ಸಂಕೇತವಾಗಿ ಅಣ್ಣ ತಂಗಿ ಹಬ್ಬ ಅಂತಲೂ ಇದನ್ನು ಕರೀತಾರೆ. ಇನ್ನೂ ಕೂಡ ಈಗಲೂ ಕೂಡ ಕೆಲವೊಂದು ಕಡೆ, ಕೆಲವೊಂದು ಮನೆಗಳಲ್ಲಿ, ಕೆಲವೊಂದು ಊರುಗಳಲ್ಲಿ ಹುತ್ತಿನ ಮಣ್ಣನ್ನು ತೆಗೆದುಕೊಂಡು ಈಗಲೂ ಕೂಡ ಈ ಪಂಚಮಿ ಹಬ್ಬದ ದಿನ ಆ ಅಣ್ಣನ ಬೆನ್ನಿಗೆ ಸವರಿ ಹಬ್ಬವನ್ನು ಆಚರಣೆ ರೂಢಿ ಇದೆ.
ನಾಗಪ್ಪಗೆ ಹಾಲು ಹಾಕಕ್ಕೆ ಬಂದಾಗ ಫಸ್ಟ್ ನಿಮಗೆ ನೆನಪಾಗೋದು ಏನು ಗೊತ್ತಾ?
ನಾಗಣ್ಣ ಪಾಪಿ ಇಳಿಯೋ ನಾಗಣ್ಣ ನಾಗಣ್ಣ ಲೇ ಪಂಡ್ರಿ ಬಾಯಿ.
ಅಯ್ಯಯ್ಯೋ, ನನ್ ಗಂಡನ್ ಕುತ್ತಿಗೆಯಲ್ಲಿ ಹಾವು.
ಇನ್ನು ನೀವು ಹಬ್ಬಕ್ಕೆ ಯಾವೆಲ್ಲ ಉಂಡೆ ಕಟ್ಟಿದ್ರಿ ಕೆಳಗಡೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ. ನಾವಂತೂ ಯಾವ ಉಂಡೆ ಕಟ್ಟಿಲ್ಲ, ಯಾಕಂದರೆ ಉಂಡೆ ತಿನ್ನೋರು ಯಾರೂ ಇಲ್ಲ, ಹಂಗಾಗಿ ನಾವು ಉಂಡೆ ಮಾಡಲಿಲ್ಲ. ಸೊ ನೀವು ಯಾವೆಲ್ಲ ಉಂಡೆ ಮಾಡಿ, ಆವಾಗಿನ ಕಾಲದಾಗೆಲ್ಲ ನೋಡ್ರಿ, ನಮ್ಮ ತಾತ ಮುತ್ತಾತರ ಕಾಲದಾಗೆಲ್ಲ ಸೇರುಗಟ್ಟಲೆ ಉಂಡೆ ಮಾಡ್ತಿದ್ರು. ಕಡಲೆ ಉಂಡೆ, ಶೇಂಗಾ ಉಂಡೆ, ಎಳ್ಳು ಉಂಡೆ ಅಂತೇಳಿ ವೆರೈಟಿ ಉಂಡೆಗಳು ಮಾಡ್ತಿದ್ರು. ಬಟ್ ಇವಾಗೆಲ್ಲ ಮಕ್ಕಳು ಯಾರೂ ತಿನ್ನೋದೇ ಇಲ್ಲ, ಹಾಗೆ ಮನೇಲಿ ಯಾರೂ ಸ್ವೀಟ್ ತಿನ್ನೋದೇ ಇಲ್ಲ.
ನೋಡ್ರಿ ಹಂಗೆ ನಾನು ಸಣ್ಣಕ್ಕೆ ಸಣ್ಣತಿದ್ದೆ ಅವಾಗ, ಇನ್ನೂ ಉಂಡೆ ಕಟ್ಟೋಕ್ಕಿಂತ ಮುಂಚೆ ಬಂದು ಗೊತ್ತಾಗ್ಲಾರ್ದಂಗೆ ಉಂಡೆ ತಕ್ಕೊಂಡು ಎಷ್ಟಕ್ಕೊಂದು ತಿಂದುಬಿಟ್ಟು. ಹಿಂಗೆ ಯಾರ್ಯಾರು ತಿಂದಿರಿ ಕಾಮೆಂಟ್ ಮಾಡಿ.
ಇಂದು ನಾಗರ ಪಂಚಮಿ ಹಬ್ಬ ದೇಶಕ್ಕೆ ದೊಡ್ಡ ಹಬ್ಬ. ಎಲ್ಲಾ ಮಹಿಳೆಯರು, ಮಕ್ಕಳು, ಗಂಡು ಮಕ್ಕಳು ಎಲ್ಲರಿಗೂ ದೊಡ್ಡ ಹಬ್ಬ. ವರ್ಷಕ್ಕೊಮ್ಮೆ ಹಬ್ಬ. ಚಂದಾಗಿ ಆಗೈತಿ, ಚಂದಾಗಿ ಮಾಡಾಕತ್ತೀವಿ, ಚಂದಾಗಿ ಹಾಲು ಹಾಕಕತ್ತೀವಿ. ಸುಖ ಕೊಟ್ಟನ್ ದೇವ್ರು, ಇನ್ನೂ ಸುಖ ಕೊಡ್ಬೇಕು ಎಲ್ಲರಿಗೆ. ಮಳೆ ಆಗ್ಬೇಕು, ಬೆಳೆ ಬರ್ಬೇಕು, ರೈತರು ಚೆನ್ನಾಗಿರ್ಬೇಕು. ಎಲ್ಲ ಮಕ್ಕಳು ಮರಿ ನೌಕರಿದಾರ ಆಫೀಸರ್ ಎಲ್ಲಾರಿಗೆ ಸುಖ ಆರೋಗ್ಯ ಚಂದಾಗಿ ಕೊಟ್ಟು ಚಂದಾಗಿ ಕಾಪಾಡ್ಬೇಕಾಕಿ ನಾಗದೇವತೆ ಅಂತ ಬೇಡ್ಕೊಂತೀವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.